Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಬ್ಯಾಂಕ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ನೀವೆಲ್ಲ ಸರಿ?
ನಮ್ದೇನಿಲ್ಲ ಸರ್, ಹೆಡ್ ಆಫೀಸರ್ ಮಾಡ್ತಾರೆ.
ಹಾ?
ನಮ್ದು MD
ಯಾವ ಆಫೀಸು? ಏನ್ ನಿಮ್ದು, ಏನ್ ಮಾಡಿದಾರೆ?
ಅಲ್ಲ, ಅವರು ಇದು
ಮಾತಾಡಿ.
ಮೇಡಮ್ ಹೇಳಿದ್ರು ಹೋಗ್ಬೇಡಿ ಅಂತ.
ಇಲ್ಲ.
ಮಾತಾಡ್ರಿ
ಸರ್, ನಮ್ದೇನಿಲ್ಲ ಸರ್.
ಏನ್ ಮಾಡ್ತಿದ್ದೀರಿ? ಸೇಲ್ಗೆ ಇಟ್ಟಿದ್ದೀರಾ?
ಇಲ್ಲ ಸರ್, ನಮ್ದೇನಿಲ್ಲ ಸರ್.
ಹಾ?
ಓಟ್ ನಮ್ದೇನಿಲ್ಲ ಸರ್.
ಯಾವ ಬ್ರೋಕರ್ ಗಿರಾಕಿ ಸೇಲ್ಗೆ ಇಟ್ಟಿದ್ದೀರಾ ನೀನು?
ಸರ್, ನಮ್ದೇನಿಲ್ಲ ಸರ್, ನಮ್ದೇನು.
ಹಾ? ಅಡ್ಮಿನಿಸ್ಟ್ರೇಟಿವ್ ಕೆಲಸ ಮಾಡ್ಬೇಕಂತ ಗೊತ್ತಿಲ್ವಾ ನಿಮ್ಗೆ?
ಹಾಂ
ಹಾ? ಹಲೋ ಮೇಡಮ್, ನಿಮ್ಮ ಮೇಲೆ ಹೇಳ್ತಾರೆ ನೋಡ್ರಿ, MD ಅವ್ರ ಮೇಲೆ ಹೇಳ್ತಾರೆ ನೋಡ್ರಿ, ನಿಮ್ಮ ಮೇಲೆ ಹೇಳ್ತಾರೆ. ಮಾತಾಡು, ನಿಮ್ಮ MD ಮಾತಾಡು.
ಹಲೋ, ನಮಸ್ತೆ ಮೇಡಮ್.
ಲೌಡ್ ಸ್ಪೀಕರ್ ಮಾತಾಡು, ಲೌಡ್ ಸ್ಪೀಕರ್ ಮಾತಾಡು.
ಹಾಂ,
ಹಾ, ಮಾತಾಡು.
ಹಾಂ ಮೇಡಮ್, ಅದು ವೆಂಕಟಪ್ಪರಿಗೆ ಹೇಳಿದ್ದೀವಿ ಮೇಡಮ್, ಅವರು ಇಲ್ಲ.
ಹಾ. ನಾನ್ ಮೊನ್ನೆನೆ ಆರ್ಡರ್ ಆಗ್ತಿಲ್ವಾ?
ಅದೇ ಮೇಡಮ್,
ಕೇಳಿಸ್ಕೊಡ್ರಿ ಮೀಡಿಯಾ, ಮೀಡಿಯಾ ಕೇಳಿಸ್ಕೊಡ್ರಿ,
ಅದು ಆರ್ಡ್ರ್ ಹಾಕಿದ್ರೆ ಮೇಡಮ್, ಅದೇ ಅವರು ಹೇಳಿದ್ದೀವಿ, ಆದರೆ ಅವ್ರು ಬಂದಿಲ್ಲ ಮೇಡಮ್, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಮೀಡಿಯಾ ಫೋನ್.
ಅಡ್ಮಿನಿಸ್ಟ್ರೇಟರ್ಗೆ ಒಂದ್ಸರಿ ಮಾತಾಡಿ.
ಹಾಂ ಸರಿ, ಮಾತಾಡ್ತೀನಿ ಅಡ್ಮಿನಿಸ್ಟ್ರೇಟರ್ ಸರ್.
ಇವರೆಲ್ಲ ಸೇರಿ ಇಡೀ ಸೇರಿ ಬ್ರೋಕರ್ ಗಿರಾಕಿಗೆ ಮಾರಾಟ ಇವರು.
ಭಾಸ್ಕರ್,
ಕಾರ್ಯದರ್ಶಿ ಮೀಟಿಂಗ್ ಅಟೆಂಡ್ ಮಾಡ್ಬೇಕಾಯ್ತು, ಅಟೆಂಡ್ ಮಾಡ ಇದು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಅಡ್ಮಿಷನ್ ಬರ್ಕೊಟ್ಟಿದ್ದಾರೆ, ಒಬ್ಬರು ಅಟೆಂಡ್ ಆಗ್ತಾ ಇಲ್ಲ ಮೀಟಿಂಗ್ಸ್ಗೆ. ಏ ಇದು ಅರೆ ತಮಟೆ ಕರಿ ಕರಿ, ತಮಟೆ ಕರಿ, ತಮಟೆ ಕರಿ ಹೇಳ್ತೀನಿ ಕರೆ, ಹರಾಜಾಗ್ತೀನಿ ಮುಂಡ ಮಕ್ಕಳು ಹೇಳ್ತೀನಿ,
ಅಲ್ಲ, ನಾಳೆ ಮಾಡೋಣ.
ಹ್ಞೂ
ಹರಾಜಾಗ್ತಿರ್ತೀನಿ. ಅವ್ ಶಾಸಕರು ಮರ್ಯಾದಿಲ್ಲ ನಿಮ್ಗೆ.
ಇವರೆಲ್ಲ MD ಇಂದ ಎಲ್ಲರೂ ಅವರೇ. ಸುಮ್ಮನೆ ಇವ್ರನ್ನ ನಾವು ಇದು ಮಾಡೋದು, ಅವರಿಂದ ಪ್ರೆಷರ್.
ಹಲೋ ಸರ್, ನಮಸ್ತೆ ಸರ್.
ಮಿನಿಸ್ಟರ್ ಫೋನ್ ಮಾಡ್ತಾರೆ ಇದಕ್ಕೆ.
ಹಲೋ, ನಮಸ್ತೆ ಸರ್. ನಮಸ್ತೆ ಸರ್. ಸರ್, ಅದು MLA ಸಾಹೇಬರು ಬಂದಿದ್ದಾರೆ,
ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು? ಸಂಬಳ ಕೊಡೋದು ಯಾರು? ಯಾರಿಗೆ ಸಂಬಳ ಕೊಡೋದು
ಅದೇ ಹೆಬ್ಬಣಿದು ಇದಕ್ಕೆ ಸರ್ ಡೆಲಿಗೇಷನ್ ಹೋಗಿ. ಹಲೋ, ಅದೇ ಡೆಲಿಗೇಷನ್ ಹೋಗಿ ಸರ್, ಅದು ಸೂಪರ್ವೈಸರ್ ಅಲ್ಲಿಗೆ ಹೋಗಿಲ್ಲ, ಅದೇ MLA ಸಾಹೇಬರು ಬಂದಿದ್ದಾರೆ ಸರ್.
ಹೇಳಿ. ಇಲ್ಲಿ MLA ಬಂದು ಕೂತ್ಕೊಂಡು ಬ್ಯಾಂಕಲ್ಲಿ ಕೂತ್ಕೊಂಡಿದ್ರು.
ನೋಡಲಿ.
ಅದು ಸರ್.
ಹಲೋ ಸರ್, ನಮ್ಮ MLA ಮಾತಾಡ್ತೀನಿ ಸರ್. ಸರ್, ಡೆಲಿಗೇಟ್ ಇದಕ್ಕೆ ಅಡ್ಮಿನಿಸ್ಟ್ರೇಟರ್ ಹಾಕಿದ್ರು ಕೂಡ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀರಲ್ಲ, ಏನ್ ಕಾಂಗ್ರೆಸ್ಗೆ ಏನೋ ಮಾರಾಟಕ್ಕೆ ಇಟ್ಟಿದ್ದೀರಾ, ಏನ್ ಸಮಾಚಾರ?
ಕಾಂಗ್ರೆಸ್ ಇರೋ ಸೊಸೈಟಿಗಾದ್ರೆ ಹೋಗ್ತಾರೆ ಮೀಟಿಂಗ್ಗೆ.
ಆ ಹೆಬ್ಬಣಿದು ಡೆಲಿಗೇಟ್ಸ್ ಬರ್ಲಿಕ್ಕೆ ನಾಳೆ ಲಾಸ್ಟ್ ಮೀಟಿಂಗ್, ಲಾಸ್ಟ್ ಡೇಟ್ ಇದೆ. ಇಲ್ಲಿ ತನಕ ಒಬ್ರು ಅಪಾಯಿಂಟ್ ಆಗಿಲ್ಲ, ಅಪಾಯಿಂಟ್ ಆದ್ರೂ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
3 ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ.
3 ಮೀಟಿಂಗ್ ಪೋಸ್ಟ್ ಮಾಡಿದ್ದಾರೆ. ಏನ್ ಕತೆ ಇದು?
ಏನ್ ಮಾತಾಡ್? ನಾಳೆ ಲಾಸ್ಟ್ ಡೇಟ್ ಇದೆ ರೀ, ಏನ್ ಮಾತಾಡ್ತೀರಾ? ನಿನ್ನೆಯಿಂದ ಎಲ್ರಿಗೂ 40 ಸರಿ ಫೋನ್ ಮಾಡಿದ್ದೀನಿ ನಾನು. 40 ಸರಿ ಫೋನ್ ಮಾಡಿದ್ದೀನಿ ನಾನು. ಕಾನೂನಾತ್ಮಕ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಿಮ್ಮನ್ನ. ಓಕೆ ಓಕೆ, ಏನ್ ಆನ್ಸರ್? ಏನ್ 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 ಎಕ್ಸ್ಪೆಕ್ಟ್ ಮಾಡಲ್ಲ ಆನ್ಸರ್ ನಾನೀಗ? ನನ್ ನಾಳೆ ಮೀಟಿಂಗ್ ಆಗ್ಬೇಕು ರೇ. MD ಅವ್ರು ನಿಮ್ಮನ್ ಕೇಳಕ್ ಕೇಳ್ತಾವ್ರಿ. MD ಅವ್ರಿಗೆ ಫೋನ್ ಏನ್ ಹೇಳಪ್ಪ? MD ಹೇಳು. MD ಅವ್ರು ಹೇಳಿದ್ರು.
ಸ್ಪೀಕರ್ ಮಾಡಿ ಸರ್.
ಯಾರು ಅನಿಲ್ ಫೋನ್ ಯಾರು?
ಅನಿಲ್ sir, Direct ML sir.
ಯಾವ ಅನಿಲ್? Hello, ಹೇಳಿ.
ಡೈರೆಕ್ಟರ್ ಅಲ್ಲ, MLC ಅವರು ಡೈರೆಕ್ಟರ್.
ಹಲೋ
ML
hello,
ಏನ್ ಮಾಡಿ
ಇದು ನಿಮ್ ಕತೆಗಳು.
ನೋಡಿ, ಇವ್ರದ್ದು ಎಲ್ಲ ಕೈವಾಡ ಇವ್ರದ್ದು.
ಮುಳಬಾಗಿಲಿಗೂ MLCಗೂ ಸಂಬಂಧ ಏನು?
ಅಲ್ಲ ಸರ್,
ಏನ್ ಸಂಬಂಧ ಅವ್ರಿಗೂ ನಿಮ್ಮ ಮುಳಬಾಗಿಲು ಕ್ಷೇತ್ರಕ್ಕೂ?
ಅಲ್ಲ, ನಂದೇ ನಂದು ಫೋನ್ ಮಾಡಿ ಸರ್.
ಏಯ್, ನಾಟಕ ಆಡ್ಬೇಡ್ರಿ ಸುಮ್ಮನೆ. ಬರೀ ಇದೇ ಆಗೋಯ್ತು ನಿಮ್ಮದು. ಮಾತಾಡ್ತಾ ಮಾತಾಡಿದ್ರೆ ಸುಮ್ಮನೆ ಇದ್ರು ನಿಮ್ಗೆ ನಿಮ್ ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ. ಇದೇ ಕತೆ ಸರಿ ಹೋಯ್ತು. ನಾಳೆ ಇನ್ನೇನ್ ಮಾಡ್ತೀರಾ? ನಿಮ್ ಯೋಗ್ಯತೆಗಳು ನೋಡ್ತಾ ಇದ್ರೆ ಎಲ್ಲ ಗೊತ್ತಾಯ್ತಾ ಇದೆ.
ನನಗೆ ನಾಳೆ ಮೀಟಿಂಗ್ ಬೇಕು, ಅಟೆಂಡ್ ಆಗ್ಬೇಕು.
ಸರಿ ಸರ್,
ಅಟೆಂಡ್ ಆಗದೆ ಇದ್ರೆ ನಾನು ಸಾವಿರಾರು ಜನ ಕರ್ಕೊಂಡ್ ಬಂದು ಬೀಗ ಹಾಕ್ತೀನಿ ನಾಳೆ.
ಸರಿ ಸರ್, ಆಯ್ತು, ನೀವು ಫೋನ್ ಮಾಡಿ.
ಮಾತಲ್ಲ ನಾಳೆ ಕೊಡು, ಒಂದು ನಿಮಿಷ ತಗೊಳ್ಳಿ, ಕೊಡಿ ಲೆಟರ್ ಕೊಡಿ
ಇದು ಇದು ಇದು
ತಗೋ. MLA letter ಕೊಡ್ತಾ ಇದ್ದೀನಿ.
ಸರಿ ಸರ್, ಆಯ್ತು ಸರ್.
ನಾನು ನಾಳೆ ಮೀಟಿಂಗ್ ಆಗ್ಬೇಕು.
ಸರಿ ಸರ್, ಆಯ್ತು.
ಅಡ್ಮಿನಿಸ್ಟ್ರೇಟ್ ನೀವು ಹೋಗ್ಬಿಟ್ಟು ಮೀಟಿಂಗ್ ಮಾಡ್ಕೊಡ್ಬೇಕು.
ಸರಿ ಸರ್,
ನಾಳೆ ಇಲ್ಲದೆ ಇದ್ರೆ ಇದು ನಾನು ಇಲ್ಲಿ ನಾಳೆ ಏನಾಗುತ್ತೆ ನೀವು ಎಕ್ಸ್ಪೆಕ್ಟ್ ಮಾಡ್ರಿ. ಜನ ಕರ್ಕೊಂಡ್ಬಂದು ಮುಗಿಸ್ತೀನಿ ನಾನು.
ಸರಿ ಸರಿ ಸರ್.
ನಾನು ಅಧಿಕೃತವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಸರ್ ಸರ್ ಸರ್, ಅಡ್ಮಿನಿಸ್ಟ್ರೇಟ್ರು ಫುಲ್ಲಾಗಿ ಏನು ಮಾತಾಡಲಿಲ್ಲ.
ಸರ್
ನೀವು ಸುಳ್ಳು ಅದು ಆತ ಕೊಡಿ ಅಂದ್ರೆ.
ಅಲ್ಲ, ಇದು ಸೂಪರ್ವೈಸರ್
ಲೆಟರ್ ನಿಮ್ಗೆ, ಅದು ಲೆಟರ್ ನಿಮ್ಗೆ ಮಾಡಿರೋದು.
ನನಗೆ
ಕೊಡ, ಕ್ಲಾಸ್ ಮಾಡ್ಕೊಡಿ ನಮ್ಗೆ, ಕ್ಲಾಸ್ ಮಾಡ್ಕೊಡಿ. ಇದು ಸೈನ್ ಮಾಡ್ಕೊಡಿ ನಮ್ಗೆ. ಸೀಲಾಕ್ ಸೈನ್ ಹಾಕೊಂಡು, ಸೀಲಾಕ್ ಸೈನ್ ಹಾಕೊಂಡು.
ಇದಕ್ಕೊಂದು
ಇದು ಸರ್ ಇದು ಅರಾಜಕತೆ. ಯಾರೋ ಒಬ್ಬ ಕಾಂಗ್ರೆಸ್ MLA ಇವ್ರು ಅಟೆಂಡ್ ಮಾಡ್ತಾ ಇರೋದು.
ಅಲ್ಲ, ಏನಾಗಿದೆ ಗೊತ್ತಾ? ಅಧಿಕಾರಿಗಳಿಗೆಲ್ಲ ಟಾರ್ಚರ್ ಕೊಟ್ಟು ಎಲ್ಲಾನು
ಸರ್, ಇದು ಸೈನ್ ಕೊಟ್ಟು ಹಾಂ ಸರ್.
ನಿಂಗೆ ಕಾಲ್ ಮಾಡಿದ್ದು 22 ಸರಿ ನೆನ್ನೆ ಕಾಲ್ ಮಾಡಿದ್ದು, ಅರ್ಥ ಆಯ್ತು ನಿಮ್ಗೆ? ನೀವು ನನಗೆ ಯಾಕೆ ವಾಟ್ಸಪ್ ಕಾಲ್ ಮಾಡ್ತೀರಿ?
ಇದು ಇದು
ಯೋಗ್ಯತೆ ಇದ್ರೆ ಫೈಟ್ ಮಾಡೋಣ.
ಇಲ್ಲ, ಕಾಪಿ ಅಲ್ಲ, ನಿಮ್ದು ಇದೇ ಕಾದಪ್ಪ, ಇದು ಹೆಡ್ ಆಫೀಸಲ್ಲಿ.
ಇಲ್ಲ ಸರ್, ಹೆಡ್ ಆಫೀಸ್ ಸರ್.
ಇದು ಇದು
ಯಾರು
ಅವರೇ. ಇದು ಇದು
ಕೊಡು, ಮಾತಾಡ್ತೀನಿ ಕೊಡು,
ಬೇಡ ಬಿಡಿ ಸರ್,
ಏ ಕೊಡ ಕೊಡು ಮಾತಾಡ್ಲಿ.
ಕೊಡು ಮಾತಾಡ್ತೀನಿ ಕೊಡ, ಮಾತಾಡ್ತೀನಿ ಕೊಡು.
ಬೇಡ ಬಿಡಿ ಸರ್, ಬೇಡ.
ಏ ಅವ್ರು ಬೇರೆ ಕೆಲಸ ಮಾಡಕ್ ಕೊಡು, ಆನ್ ಮಾಡ್ಕೊಡು.
ಏ ಕೊಡ, ಮಾತಾಡ್ತೀನಿ ಕೊಡ, ಆನ್ ಮಾಡ್ಕೊಡ, ಕೊಡ ಮಾಡ್ಕೊಡ್ತೀನಿ, ನೋಡ್ಬೇಡ ಕೊಡ.
ಇಲ್ಲ, ಬೇಡ ಬಿಡಿ ಸರ್, ಬೇಡ ಬೇಡ ಸರ್, ಬಿಡಿ ಸರ್.
ಆಯ್ತು ಆಯ್ತು ಅಂದ್ರೆ
ಇದು
ಅಲ್ಲ, ನಾನು ಇದು ಮಾಡ್ತೀನಿ ಸರ್, ಇದು ಮಾತನಾಡ ಇದು ಮಾಡ್ತೀನಿ.
ಏನ್ ನಾಳೆಗಲ್ಲಪ್ಪ, ಇವತ್ತು ಎಲ್ಲಿದ್ದಾನೆ ಅದನ್ನ ಕರೆಸಿ. ಮೂವ್ಮೆಂಟ್ ರಿಜಿಸ್ಟರ್ ಇಲ್ವಾ?
ಇದೆ ಸರ್.
ಮೂವ್ಮೆಂಟ್ ರಿಜಿಸ್ಟರ್ ತರಿಸಿ.
ರಜೆ ಹಾಕಿದ್ದಾನಾ?
ಇಲ್ಲ, ರಜಾ ಹಾಕಿಲ್ಲ ಸರ್.
ಆ ರಜೆ ಹಾಕ್ತೀರಾ? ಆಬ್ಸೆಂಟ್ ಅಲ್ಲಿ ಇದ್ರೆ ಹೆಂಗೆ?
ಅಲ್ಲ, ಈಗಲೇ ಹೋದ್ರೆ ಮಾಡಿಸ್ಬಿಡು, ಈಗ ಕರ್ಕೊಂಡು ಹೋಗ್ಬಿಡ್ತೀವಿ.
ಇಲ್ಲ, ಹಂಗ್ ಮಾಡೋದು
ವ್ಯವಸ್ಥಾಪಕರು ಮುಳುಬಾಗಿಲು ಶಾಖೆ ಇಲ್ಲಿದೆ ಅವ್ರದ್ದು.
ಅಲ್ಲ, ಅದು ಕೊಟ್ಟಿದೆ.
ಹಾ.
ಕ್ಲೋಸ್ ಮಾಡ್ಕೊಟ್ಟ?
ಇವಾಗ ಯಾರು ಅಪಾಯಿಂಟ್ ಮಾಡಿಸ್ ಕೇಳಿ.
ಕ್ಲೋಸ್ ಮಾಡ್ಕೊಟ್ಟ?
ಕೊಟ್ಟಿದ್ದು ಇವ್ರದ್ದು ಒರಿಜಿನಲ್ ಲೆಟರ್.
ನಾನು
ಅದೇ
ಅಲ್ಲ ರೇ ಕೋಲಾರದು.
ಇಲ್ಲಿಂದ ಎದ್ದೇಳೋದು ಬೇಡ, ಇಲ್ಲಿಂದ ಫ್ಯಾಕ್ಸ್ ಅಲ್ಲೇ ತರಿಸ್ಲಿ.
ಈಗ ನಾಳೆವರೆಗೂ ಗಡುವು ಕೊಟ್ಟಿದ್ವಿ.
ಈಗ ನಾವ್ ಅಷ್ಟೆಲ್ಲ ಬೇಡ, ನಾವು ಕೊಡೋದು ಕೊಟ್ಟಿದ್ವಿ. ಯಾಕಂದ್ರೆ ನಾಳೆ ದಿವಸ ಬಂದು ನಾವು ಬೀಗ ಹಾಕಿ ಎರಡು ಕಡೆ, ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಎರಡು ಬೀಗ ಹಾಕ್ತಿವಿ. ಕಾನೂನಾತ್ಮಕ ನಮ್ ತಪ್ಪಾಗ್ತದೆ. ಅದಕ್ಕೆ ಮುಂದೆನೆ ನಾವು ಕೊಟ್ಬಿಟ್ಟಿದ್ವಿ.
ಒಳ್ಳೆ ಕಾನೂನು ನೀವು ಇವಾಗ ಅವರು ಅವ್ನ್
ಅಯ್ಯ,
ನೋಡು ಚಲುವರಾಜ್, ನಿಮಿಷ ನಿಮಿಷ.
ಕರ್ಸ್ಲಿ, ಮೂವ್ಮೆಂಟ್ ತರ್ಸಿ, ಅವ್ನ್ ಎಲ್ಲಿ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು.
ನೀವು
ಆ ವೆಂಕಟ ಮುನಿನ ಎಲ್ಲಿ ಕಳ್ಸಿದೀರ ನೀವು?
ಅಧಿಕಾರಿಗಳು ಅಧಿಕಾರಿ ತರ ಕೆಲಸ ಮಾಡಿ.
ಹಾಂ ಸರ್, ಸರಿ ಸರ್.
ಸೊಸೈಟಿ ಅವರು ಬೆಳಿಗ್ಗಿಂದ ಕಾಯ್ತಾ ಇದಾರೆ ನೋಟಿಸ್ ಕೊಡೋದಕ್ಕೆ.
ಬೆಳಿಗ್ಗೆಯಿಂದ ನಿನ್ನೆ ಬಂದಿದ್ವಿ, ನಿನ್ನೆ ಇಲ್ಲ, ಬೆಳಿಗ್ಗೆಯಿಂದ 10 ಗಂಟೆಗೆ ಬಂದಿರೋದು.
ರಾತ್ರಿ 7 ಗಂಟೆವರೆಗೂ ಕಾದಿದ್ದಾರೆ.
ಹ್ಮ್.
ಇವ್ರು ಕೇಳಿದ್ರೆ ನಾನು ರಿಸೀವ್ ಮಾಡ್ಕೊಳ್ಳೋಂಗಿಲ್ಲ ಸರ್, ಸೂಪರ್ವೈಸರ್ ಮಾಡ್ಕೋಬೇಕು ಅಂತಾರೆ.
ಇಲ್ಲ ಇಲ್ಲ, ಅವರೇ ಮಾಡ್ಬೇಕು ಸರ್.
ಅದು ಸ್ವಿಚ್ ಆಫ್, ಫೋನ್ ಎತ್ತಲ್ಲ.
ಸೂಪರ್ವೈಸರ್ ಇಲ್ಲಿ ಬಂದಿಲ್ಲ.
ಎಷ್ಟು ಸಲ ಫೋನ್ ಮಾಡಿದ್ ನೀವು ನೀಟಾಗಿ ಎಂಟು ಮನೆ ಒಂದು 20 ಸಲ, 40 ಸಲ ಮಾಡಿದ್ ನಿನ್ನೆಯಿಂದ.
ಅಲ್ಲ, ಬರ್ತೀನಿ ಅಂದ್ರೆ ಸರ್. ಇಲ್ಲ, ಬರ್ತಾ ಇದ್ದೀನಿ ಸೆಕ್ರೆಟರಿ, ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಇವಾಗ ಬೆಳಿಗ್ಗೆಯಿಂದ ಮಾಡಿದ್ನೆ, ಫೋನೇ ಎತ್ತುವುದಿಲ್ಲ.
3 ಸಾರಿ ಏನು ನಿರ್ದೇಶಕರು 3 ಸಾರಿ ಸಭೆ ಸೇರಿ ಪೋಸ್ಟ್ ಪೋನ್ ಆಗಿ ಅವರೆಲ್ಲ ಬೆಳಗಿಂದ ಸಾಯಂಕಾಲವರೆಗೂ ಕಾದು ಕಾದು ವಾಪಸ್ ಹೋಗಿದ್ರು.
ಅವ್ನು ಯಾವನ್ ಹೆಂಗ್ ಬಿಡಿ ಕರ್ಸಪ್ಪ, ಫೋನ್ ಹಾಕಪ್ಪ ಅವ್ನಿಗೆ.
ಹಾಂ ಸರ್,
ನಾನು ಕಾನೂನಾತ್ಮಕವಾಗಿ ನಾಳೆ ಮಧ್ಯಾಹ್ನಕ್ಕೆ ಹೋರಾಟ ಇಟ್ಕೊಂತೀನಿ.
ಈ ಸರ್ವೆ ನಾನು ಬಂದರು ಈಡ ಟೌನ್ ఉండేది
ಹೈಕೋರ್ಟ್ ಅಲ್ಲಿ ನೀವು ಆನ್ಸರ್ ಮಾಡ್ಬೇಕಾಗ್ತದೆ.
ಸರಿ ಸರ್.
వాడు మల్కాజిన్ పల్లె టౌన్లోనే ఉండేది.
ನೀವು ನಾನೀಗ ನಿಮಿಷ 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 ನಿಮಿಷ.
MD ಅವ್ರು ಏನ್ ಹೇಳಿದ್ರು? ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ.
MD ಅವರು ತಪ್ಪಿಸ್ಕೊಂಡ್ರು, ನಾನು ಆದೇಶ ಕೊಟ್ಬಿಟ್ಟಿದ್ದೀನಿ ಅಂತ.
ಹ್ಞೂ ಸರ್. ಹ್ಞೂ
ನನಗೆ ನಾಳೆ ನೀವು ಅಟೆಂಡ್ ಆಗ್ಬೇಕು ಮೀಟಿಂಗ್ಗೆ.
ಸರಿ ಸರ್.
ಇಲ್ಲ ಬಹಿರಂಗವಾಗಿ ಹೇಳಿ ಇಂಥವ್ರು ಅಡ್ಡ ಹಾಕ್ತಾರ ಅಂತ ಹೇಳಿ. ಯಾರು ಫೋನ್ ಬರ್ತಾ ಇದೆ?
ಇಲ್ಲ ಇಲ್ಲ ಸರ್,
ಯಾರು ಫೋನ್ ಬರ್ತಾ ಒತ್ತಡ ಫೋನು
ಇಲ್ಲ, ಏನಿಲ್ಲ ಸರ್, ಬರ್ತೀವಿ ಸರ್.
ಇನ್ಯಾರು ಏನ್ ನಿನ್ಗೂ ಆತ ಏನಾಗಲ್ಲ ಸಂಬಂಧ?
ಹೇಳಿ ಹೇಳಿ, ಯಾರು ಒತ್ತಡ ಫೋನ್ ಬರ್ತಾ ಇದೆ ಹೇಳು.
ಏನು ಇಲ್ಲ ಸರ್, ಸಂಬಂಧ ಏನಿಲ್ಲ.
ಇನ್ನೇನಕ್ಕೆ ಫೋನ್ ಮಾಡ್ತಾನೆ?
MDನೇ ಹೇಳೋರಲ್ಲ, ಇಂಥವ್ರು ಹೇಳಿ ಫೋನ್ ಮಾಡಿ ಇದು ಮಾಡ್ತಾರೆ ಅಂತ.
ನಿಮ್ಮ ನಮ್ ತಾಲೂಕ್ ಪ್ರಥಮ ಪ್ರಜೆ ಯಾರು?
MLA ಅವ್ರಿಗೆ MDನೇ ಹೇಳೋರಲ್ಲ.
MLA.
ಮತ್ತೆ ನಮ್ ನಾಳೆ ನಿಮ್ಗೆ ಏನಾದ್ರು ಕೆಲಸ ಮುಗಿಸದೇ ಇದ್ರೆ ಕಾನೂನಾತ್ಮಕವಾಗಿ, ಅದು ನೀವೇ ಕಾನೂನು ವಿರುದ್ಧ ಅವ್ರ ತರ ಈ ಲಂಚ್ಗೆಟ್ ಕೆಲಸ ನಾನು ಮಾಡಲ್ಲ, ಅಡ್ಡದಾರಿ ಕೆಲಸ ನಾನು ಮಾಡಲ್ಲ, ಧೈರ್ಯವಾಗಿ ನಾನು ಮಾಡೋದು.
ಸರಿ ಸರ್. ಹ್ಞೂ
ಈ ತರ ಗೆಲ್ಲ ನಂಗೆ ಅವಶ್ಯಕತೆ ನನಗಿಲ್ಲ. ಕಾನೂನಾತ್ಮಕವಾಗಿ ನಾನು ಏನ್ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ನಾಳೆ ಸಾಯಂಕಾಲ ನಾಳೆ ಮಧ್ಯಾಹ್ನ ಖಾಲಿ ಮಾಡಿದ್ದೀನಿ. ನನಗೆ ಗೊತ್ತು ಎಲ್ಲ ಹೋಗ್ಬೇಕಂತ ಗೊತ್ತು, ನಾನು ಹೋಗ್ತೀನಿ.
ಸರಿ.
ಮಾರಾಟಕ್ಕೆ ಇಟ್ಟಿದ್ದೀರಾ?
ಇಲ್ಲ, ಅವ್ರು ಕಳಿಸ್ತೀವಿ ಸರ್, ಅವ್ರನ್ನ ಹೇಳ್ತೀನಿ, ಕಳಿಸ್ತೀವಿ.
ಕಳ್ಸೋದಲ್ಲ, ನೀನ್ ಅಟೆಂಡ್ ಮಾಡ್ತೀರ, ಅವ್ರು ಅಟೆಂಡ್ ಮಾಡ್ತೀರ, ಅಟೆಂಡ್ ಆಗ್ಬೇಕು ನಾಳೆ.
ಇವಾಗ ಕರ್ಸ್ರಿ, ಅವ್ರ ಮನೆ ಇಲ್ಲೇ ಟೌನ್ ಅಲ್ಲೇನಲ್ರಿ?
ಕಳ್ಸಿ.
ಇಲ್ಲ, ಮನೇಲಿ ಇಲ್ಲ ಸರ್, ಹೋಗಿ ಕಳ್ಸಿದ್ವಿ. ಇಲ್ಲ
ಮನೇಲಿ ಇಲ್ಲ ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ರಜೆ ಹಾಕಿದಾನ?
ಇಲ್ಲ, ರಜೆ ಹಾಕಿಲ್ಲ ಸರ್. ಫೋನ್ ಸ್ವಿಚ್ ಆಫ್ ಅಂತ ಸ್ವಿಚ್ ಆಫ್
ಇನ್ನೆಂಗೆ?
ಅದಕ್ಕೇನು ಪನಿಷ್ಮೆಂಟ್ ಏನ್ ಕೊಡ್ತೀಯ ಹಾಗಾದ್ರೆ?
ಮಾಡ್ತೀನಿ.
ಆಮೇಲೆ ಏನ್ ಆಕ್ಷನ್ ತಗೊಳ್ತಾ ಇದ್ದೀರಾ?
ಅವ್ನಿಗೇನು ಪನಿಷ್ಮೆಂಟ್ ಕೊಡ್ತೀಯ ಹಾಗಾದ್ರೆ?
ಅಲ್ಲಿ ಹೆಡ್ ಆಫೀಸ್ ಇನ್ಫಾರ್ಮ್ ಮಾಡ್ತೀವಿ ಸರ್. ಹೇಳಿದೆ ಆಲ್ರೆಡಿ MD madam inform ಮಾಡಿದ್ವಿ ಸರ್.
ಏನ್ ಮಾಡೋದು?
ನಾಳೆ ಡೆಲಿಗೇಟ್ಸ್ ಎಲ್ಲ ಮುಗ್ದ ಹೆಡ್ ಆಫೀಸ್ ಇಂಪ್ರೂವ್ ಮಾಡ್ತೀಯ ನೀನು?
ಅಲ್ಲ, ಇವತ್ತೇ ಮಾಡ್ತೀವಿ ಸರ್, ಹೇಳಿದ್ವಲ್ಲ, ಮಾಡ್ತೀವಿ ಸರ್.
ನೋಡಪ್ಪ, ನೋಡೋ ಚಲುವರಾಜ್, ನನ್ನ ಬೀದಿಗಿಲ್ಲ ತರ ನೀವು ಮಾಡಿದಿರಿ. ನಾನು 2 ದಿವಸ ನಿಮ್ಮನ್ನು ಕೇಳ್ಕೊಂಡಿದ್ದೀನಿ, ಮಾಡಬೇಡಿ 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 ಅಂತ ಮಾಡಿದ್ದೀರಿ.
ಹಾಂ ಸರ್.
ನೀವು ಯಾರೋ ಒಂದು ಒತ್ತಡಕ್ಕೆ ಮಾಡಿದ್ದೀರಿ, ಅವೆಲ್ಲ ಬಿಟ್ಟು ನಾನು ಮರ್ಯಾದೆ ಕೆಲಸ ಮಾಡಿ ಅದಲ್ಲ.
ಹ್ಞೂ ಸರಿ ಸರ್.
ರೆಡಿ ಕಂಡ್ರ ಊರ್ಲ ಟೆಂಪಲ್ ಅಂತ ಹತ್ರ ರೆಡಿ ಕಂಡ್ರ, ಮತ್ತೆ ರೆಡಿ ಕಂಡ್ರ.
ರೆಡಿ.
12ವರೆಗೂ ರೌಂಡ್ ಹಾಕೊಳ್ರಿ ಹಂಗೆ.
ನಮಗೆ ಗೊತ್ತಿದ್ದಂಗೆ ಡಿಸಿಸಿ ಬ್ಯಾಂಕ್ ಕೋಲಾರದಲ್ಲಿ ಆಲ್ರೆಡಿ ಟೋಟಲಿ ಹದಗೆಟ್ಟಿತ್ತು.
ಅದು ಗಟ್ಟಿ.
ಮಾನ್ಯ ಘನ ಸರ್ಕಾರ ಮತ್ತು ನ್ಯಾಯಾಲಯ ಮತ್ತೆ ಎಲೆಕ್ಷನ್ ನಡೆಸಿ ಬಾಡಿ ತರಬೇಕಂತ ಆದೇಶ ಕೊಟ್ಟರು. ಸಾಕಷ್ಟು ಜನ ಹೆಣ್ಮಕ್ಳು ಇದು ತೊಂದರೆಗೀಡಾಗಿ ಪ್ರೈವೇಟ್ ಫೈನಾನ್ಸ್ಗೆ ಹೋಗಿ, ನಿಮ್ಗೆ ಗೊತ್ತಿದ್ದಂಗೆ ಈ ಒಂದು ಮೈಕ್ರೋ ಫೈನಾನ್ಸ್ ಮಕ್ಕಳು ಪಾಪ ಹೆಣ್ಮಕ್ಳೆಲ್ಲ ಇದಾಗಿದ್ರು. ಮತ್ತೆ ಸರ್ಕಾರ ಮತ್ತು ನ್ಯಾಯಾಲಯ ಇದಕ್ಕೆ ಆದೇಶ ನೀಡಿತ್ತು. ಆದ್ರೆ ಕೋಲಾರದ ಜಿಲ್ಲೆಯಲ್ಲಿ ಕೆಲವು ಮುಖಂಡರುಗಳು ಒಂದು ದಬ್ಬಾಳಿಕೆ ನಡೆಸಿ ಈ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯೋ ಅಲ್ಲಲ್ಲಿ ಮಾತ್ರ ಅಧಿಕಾರಿಗಳನ್ನ ಅಟೆಂಡ್ ಮಾಡ್ತಾರೆ ಹೇಳೋದು. ಎಲ್ಲೆಲ್ಲಿ ನಮ್ಮ ಫೇವರ್ ಇದೆಯೋ ಅಲ್ಲಿ ಕಡೆ ಡೆಲಿಗೇಟ್ ಫಾರಂ ಕೊಟ್ಟು ಕೊಡಕ್ಕೆ ಇದು ಮಾಡಿದ್ರು, ಅಡ್ಮಿನಿಸ್ಟ್ರೇಷನ್ ಆಗಿದ್ರು ಸ್ವಿಚ್ ಆಫ್ ಮಾಡ್ಕೊಂಡು ಅಧಿಕಾರಿಗಳು ಅಟೆಂಡ್ ಆಗದೆ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ 2 ದಿವಸಗಳಿಂದ MD ಅವರಿಂದ ಹಿಡಿದು ಅಡ್ಮಿನಿಸ್ಟ್ರೇಷನ್ ಇಂದ ಚಲುವರಾಜ್ ಮ್ಯಾನೇಜರ್ ಇಂದ ಹಿಡಿದು ಒಂದು 100 ಬಾರಿ ಕಾಲ್ ಮಾಡಿರ್ತೀನಿ, 100 ಬಾರಿ ಕಾಲ್ ಮಾಡಿರ್ತೀನಿ. ಸೊ ಇವತ್ತು ಯಾರಿಗೆ ಅಡ್ಮಿನಿಸ್ಟ್ರೇಷನ್ MD ಅವ್ರು ಬರ್ಕೊಟ್ಟಿದ್ದಾರೆ, ಸೊ ಅವ್ರಿಗೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದು. ಇವತ್ತು ನೋಡಿ, ಇವತ್ತು ರಜಾ ಹಾಕಿಲ್ಲ, ಏನಿಲ್ಲ, ಆ ವ್ಯಕ್ತಿ ಇಲ್ಲಿಲ್ಲ. ನಾಳೆ ಲಾಸ್ಟ್ ಡೇಟು. ನಾನು ಈ ತರ ರಾಜಕಾರಣ ಬೇಕಂತ ಕೇಳ್ತೀನಿ. ಏನಾದ್ರೂ ಇದ್ರೆ ನಾವು ಡೈರೆಕ್ಟ್ ರಾಜಕಾರಣ ಮಾಡೋಣ, ಗಣಸು ರಾಜಕೀಯ ಮಾಡೋಣ. ಈ ರಾಜಕಾರಣ ಬೇಕಾ? ಅಧಿಕಾರಿನ ಸಂಪರ್ಕ ಇಟ್ಕೊಂಡು ಅವ್ರ ಬೆದರಿಕೆ ಇಡ್ಸ್ಕೊಂಡು ಈ ಕಾಲ ಯಾವತ್ತೂ ಇರುವುದಿಲ್ಲ. ಮನೆ MD ಅವ್ರು ಹೇಳ್ತಾರೆ, ಇಂಥವರೇ ಇಂಥ ಶಾಸಕರೇ ಫೋನ್ ಮಾಡಿ, ಇಂಥ MLC phone ಮಾಡಿ ನಮಗೆ ಬೆದರಿಕೆ ಹಾಕ್ತಾರೆ ಅಂತ ಹೇಳ್ತಾವ್ರೆ. ನಮ್ಮ ಹತ್ರ ಇದೆ, ಇದೆ ನಮ್ಮ ಹತ್ರ. ಆದ್ರೂ ಈ ತರ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ನಿಮ್ ಕಡೆಯಿಂದ ಈ ತರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ, ಪ್ರಾಮಿಸ್. ಇವತ್ತು ಜನಕ್ಕೆ ನೀವು ಫೇಸ್ ಮಾಡಿ, ನಾನು ಫೇಸ್ ಮಾಡ್ತೇನೆ. ಭಗವಂತ ಜನ ಯಾರು ಇಚ್ಛೆ ಮಾಡೋಣ. ಬಟ್ ಅಧಿಕಾರಿಗಳನ್ನ ಕಳಿಸದೆ ಅವ್ರನ್ನ ಬೆದರಿಕೆ ಹಾಕಿ ಆಚೆ ಕಳಿಸೋದು ಈ ತರ ನೀತಿಗೆಟ್ಟ ರಾಜಕಾರಣ ಕೋಲಾರ ಜಿಲ್ಲೆ ಇಳಿತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಳಿದಿದ್ದೀರಿ, ನಿಮಗೆ ಶುಭಾಶಯ ತಿಳಿಸ್ತೀನಿ ನಾನು.
ಮುಂದೆ ಏನು ಮಾಡ್ತೀರಿ ಸರ್? ನಾಳೆ
ಮುಂದೆ ಕಾನೂನಾತ್ಮಕ ಹೋರಾಟವನ್ನ ನಾಳೆ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ.
ಮೀಟಿಂಗ್ ಆಗಲಿ.
ನಾಳೆ ಮೀಟಿಂಗ್ ಆಗದೆ ಇದ್ರೆ ಕಾನೂನಾತ್ಮಕವಾಗಿ ಏನೇನ್ ಮಾಡ್ಬೇಕೋ ಜನ ಕರ್ಕೊಂಡ್ಬಂದು ನಾನು ಮೀಟಿಂಗ್ ಮಾಡಿ ಸ್ಟೇಟ್ ಮೀಡಿಯಾಗೆ ಮುಗಿಸ್ತೀನಿ ನಾನು. ಆಯ್ತಲ್ವಾ? ಕೋರ್ಟ್ಗೆ ಹೋಗೋದು ನನಗೆ ಗೊತ್ತಿದೆ, ನಾಳೆ ಮೀಟಿಂಗ್ ಮಾಡೋದು ನನಗೆ ಗೊತ್ತಿದೆ, ಜನ ಕರ್ಕೊಂಡ್ ಬಿಡೋದು ನಂಗೆ ಗೊತ್ತಿದೆ. ಅದು ನಾಳೆ ನಾನು ಮಧ್ಯಾಹ್ನವರೆಗೂ ಟೈಮ್ ಕೊಟ್ಟಿದ್ದೀನಿ. ಅಧಿಕೃತವಾಗಿ ಶಾಸಕ ಲೆಟರಿಂದ ಮನವಿಯನ್ನು ಕೊಟ್ಟಿದ್ದೀನಿ, ನಾಳೆ ಮೀಟಿಂಗ್ ಮುಗಿಸ್ಕೊಡಿ ಅಂತ. ನಾಳೆ ಏನಾದ್ರು ಎಬ್ಣಿ ಇದ್ರಲ್ಲಿ ಮೀಟಿಂಗ್ ಮುಗಿಸದೇ ಇದ್ರೆ ನಾಳೆ ಮಧ್ಯಾಹ್ನಕ್ಕೆ ಏನಾದ್ರು ಹೋರಾಟ ಆಗ್ಬೇಕೋ ಆ ಹೋರಾಟಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ನಾನು ಬೇಡ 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 ಅಂತ ಸುಮ್ಮನೆ ಇದ್ದೆ ನಾನು. ಮೊದಲೇ ಅತಿರೇಕಕ್ಕೆ ಹೋಗ್ತಾ ಇದ್ದಿದ್ದಲ್ಲ, ತಪ್ಪುವೆಲ್ಲ.
ನಿನ್ನೆ 3 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೂ ಕಾದಿದ್ದಾರೆ ನೋಟಿಸ್ ಕೊಡೋದಕ್ಕೆ.
ತುಪ್ಪು.
ನೋಟಿಸ್ ರಿಸೀವ್ ಮಾಡ್ಕೊಂಡಿದ್ದಾರೆ.
ಇವತ್ತು ಬ್ಯಾಂಕ್ನವರು, ಬ್ಯಾಂಕ್ ನಿರ್ದೇಶಕರು ನನ್ನ 3 ಗಂಟೆಯಿಂದ 7 ಗಂಟೆವರೆಗೂ ಕಾಯಿಸ್ಕೊಂಡು ಇವತ್ತು ಮ್ಯಾನೇಜರ್ ಇಲ್ಲ ಅಂತ ಹೇಳಿ ಕಳಿಸೋದು ಇವತ್ತರ ಶೋಚನೀಯ, ನಿಜವಾಗ್ಲೂ ಶೋಚನೀಯ ಅದಲ್ವಾ?
ವೆಂಕಟಮುನಿ ಇವತ್ತು ಹಾಜರಾತಿ ರಜಾನೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರಲ್ಲಿ ರೈಟಿಂಗ್ ತಗೊಳ್ಳಿ, ಕೋರ್ಟ್ಗೆ ಬೇಕಾಗ್ತದೆ. ಇವಾಗ ಕೇಳಿ.
ಖಂಡಿತವಾಗ್ಲೂ ನಾಳೆ ಅಧಿಕಾರಿಗಳು ಹೇಳ್ತೀನಿ, ಅಧಿಕಾರ ಯಾರಪ್ಪನ ಮನೆ ಸೊತ್ತು ಅಲ್ಲ, ಯಾರು ಇಲ್ಲಿ ಶಾಶ್ವತರಲ್ಲ ಇಲ್ಲಿ. ದಯವಿಟ್ಟು ಅಂತ ಇದಕ್ಕೆ ನೀವು ಒಳಗಾಗ್ಬೇಡಿ, ಬಲಿಯಾಗೋದು ನೀವೇ. ನಿಮ್ಮನ್ನ ಕೆಲವು ರಾಜಕೀಯ ಮುಖಂಡರು ಮತ್ತು ರಾಜಕೀಯ ಕೆಲವರು ನಿಮ್ಮನ್ನ ಬಲಿಪಶು ಮಾಡ್ತಾವ್ರೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಹೇಳ್ತಾ ಇದ್ದೀನಿ, ನೀವು ಬಲಿ ಆಗ್ಬೇಡಿ. ಬಲಿ ಆದ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನ ಆನ್ಸರ್ ಕೊಡ್ಬೇಕಾಗುತ್ತೆ ನೀವು. ಇದಕ್ಕೆ ರೆಡಿ ಆಗಿರಿ.